ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, Sanvi fashion tech ಒಳಗೆ ಇದೇನಿದು ಅಕ್ಕ ವಿಡಿಯೋನ ಹಾಕ್ಕೊಳ್ಳು ಭಾಳ ದಿನದ ಮ್ಯಾಗ ಅಂತ ಅನ್ಕೊಳತ್ತಿದ್ರೇನ್ರಿ? ಏನಿಲ್ಲ ರೀ, ಭಾಳ ಬ್ಯುಸಿ ಇದ್ದೆ, ಸ್ವಲ್ಪ ವರ್ಕ್ ಪ್ರೆಷರ್ ಭಾಳ ಇತ್ತು ನೋಡ್ರಿ. ಈಗ ಮದ್ವೆ ಸೀಸನ್ ಅಲ್ರಿ, ಭಾಳ ವರ್ಕ್ ಮಾಡೋ ಬ್ಲೌಸಸ್ ಬಂದಿದ್ದು ರೀ. ಆರಿ ವರ್ಕ್, ಮಷಿನ್ ವರ್ಕ್, ಹಂಗೆ ಹೊಲಿಯೋ ಬ್ಲೌಸಸ್ ಭಾಳ ಇದ್ದು ನೋಡ್ರಿ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಗೆ ಹೋದ ಸಲ ಕಟಿಂಗ್ ವಿಡಿಯೋ ಹಾಕಿದ್ದೆ ರೀ, ಇದ್ರ ಸ್ಟಿಚಿಂಗ್ ವಿಡಿಯೋ ತೋರಿಸ್ತೇನೆ ಅಂದಿದ್ದೆ. ಇದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ನೋಡ್ರಿ. ಈ ಬ್ಲೌಸ್ ಕಂಪ್ಲೀಟಾಗಿ ಈ ಥರ ಆಗೈತೆ ನೋಡ್ರಿ. ಈ ಥರ ಬ್ಯಾಕ್ ಈ ಥರ ಶೇಪ್ ಬರ್ತೈತಿ ಇದು. ಆಮೇಲೆ ಈ ಥರ ಹ್ಯಾಂಗಿಂಗ್ಸ್ ಅಟ್ಯಾಚ್ ಮಾಡೀನಿ. ಈ ಬ್ಲೌಸ್ ಅಂತೂ ಭಾಳ ಮಸ್ತ್ ಆಗೈತ್ರಿ, ಭಾಳ ಟ್ರೆಂಡಿ ಬ್ಲೌಸ್ ಆಗೈತಿ. ಫ್ರಂಟ್ ಪಂಚ್ಕೊಳ್ಳೈತ್ರಿ ಇದು ಬ್ಲೌಸ್ದು, ಬ್ಯಾಕ್ ಹುಕ್ಸಿಂದು ಇದು ಬ್ಲೌಸು. ಸೇಮ್ ಇದೇ ಥರ ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡೋದು ಪ್ರಿನ್ಸೆಸ್ ಕಟ್ ಬ್ಲೌಸ್ದು ಅಂತ ಇನ್ನೊಂದು ಬ್ಲೌಸು ಸ್ಟಿಚ್ ಮಾಡಿ ತೋರಿಸ್ತೀನಿ. ಈ ಒಂದು ಬ್ಲೌಸ್ ನೋಡಾಕಂತೂ ಭಾಳ ಚಂದ ಕಾಣತೈತ್ರಿ. ಇದೇ ಥರನ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಿ ತೋರಿಸ್ತೀನಿ. ಈಗೇನು ನಿಮ್ಗೆ ಸ್ಟಿಚ್ ಮಾಡಿ ತೋರ್ಸಾತೇನಲ್ರಿ ಬ್ಲೌಸ್, ಈ ಥರ ಬ್ಲೌಸ್ ಸ್ಟಿಚಿಂಗು, ಈ ಥರ ನಾವು ನೆಕ್ನ ಶೇಪ್ ಹೆಂಗೆ ನಾವು ಟರ್ನ್ ಮಾಡ್ಕೊಳ್ಳೋದು, ಇಷ್ಟು ನೀಟಾಗಿ ಬರಬೇಕು ಇದು ನೆಕ್ಕು ಅಂಥೇಳಿ ಯಾರು ಹೇಳ್ಕೊಟ್ಟಿಲ್ಲ. ಆ ರೀತಿ ನಾನು ನಿಮ್ಗೆ ಸ್ಟಿಚ್ ಮಾಡಿ ತೋರ್ಸಾತೀನಿ. ನಮ್ಮ ಟೇಲ್ರಿಂಗ್ ಒಳಗೆಲ್ಲ ಈ ಥರ ಎಲ್ಲ ಟೆಕ್ನಿಕ್ಸ್ಗಳನ್ನ ನೀವು ಟಿಪ್ಸ್ಗಳನ್ನ ನೋಡ್ಕೋಬೇಕು ಅಂದ್ರೆ ನಾವು ಟೇಲ್ರಿಂಗ್ ಒಳಗೆ ಸಕ್ಸಸ್ಫುಲ್ ಆಗ್ತೀವಿ. ಆಮೇಲೆ ಟೇಲ್ರಿಂಗ್ ಒಳಗೆ ಈ ಥರ ಟಿಪ್ಸ್ಗಳನ್ನ ನಾವು ಮಾಡ್ಕೊತಿದ್ರೆ ಏನಾಗ್ತೈತಿ, ಲಘುನ ಸ್ಟಿಚಿಂಗ್ ಆಗ್ತೈತಿ ನೋಡ್ರಿ. ಈಗ ನಾವು ಈ ಥರ ಪಂಚ್ಕೊಳ್ಳೋದು ನಾವು ಶೇಪ್ ಇಟ್ಕೊಂಡು ಫ್ರಂಟ್ ಪಾರ್ಟ್ದಾಗ ಸ್ಟಿಚ್ ಮಾಡೋ ಮುಂದೆ ಈ ಥರ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ನಾವು ನೆಕ್ನ ಟರ್ನ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಭಾಳ ನೀಟ್ ಬರ್ತೈತ್ರಿ ನೆಕ್, ಇಲ್ಲ ಅಂದ್ರೆ ನೆಕ್ ನೀಟ್ ಬರೋದೇ ಇಲ್ರಿ ಅದು. ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ನಾವು ಟಾಪ್ ಚೂಡಿದಾರ ಟಾಪ್ ಹೊಲಿತಿರ್ತೇವಲ್ರಿ, ಅದಕ್ಕೆ ಹೆಂಗೆ ನಾವು ಟರ್ನ್ ಮಾಡ್ಕೋತೇವಲ್ಲ ಹಂಗೆ ಟರ್ನ್ ಮಾಡ್ಕೋಬೇಕು ನೋಡ್ರಿ. ಇದು ಬ್ಲೌಸ್ದ ನಾವು ಸ್ಟಿಚ್ ಮಾಡತ್ತಿದ್ರಿ, ಬ್ಲೌಸ್ದು ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡತ್ತಿದ್ದು. ಬಟ್ ನಾವು ಇದನ್ನು ಈ ಥರ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ನಾವು ಟರ್ನ್ ಮಾಡೋದ್ರಿಂದ ಏನಾಗ್ತೈತ್ರಿ, ಅದು ನೆಕ್ ಅನ್ನೋದು ನೀಟು ಬರ್ತೈತಿ, ಆಮೇಲೆ ನೀಟ್ ಫಿನಿಶಿಂಗ್ ಬರ್ತೈತ್ರಿ. ಸಾಮಾನ್ಯವಾಗಿ ನಾವು ಬ್ಲೌಸ್ ಸ್ಟಿಚ್ ಮಾಡೋದ್ರಾಗನ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ಐತ್ರಿ. ಒಂದೊಂದು ಸಲ ನಾವೇನು ಮಾಡ್ತೀವಿ, ಈ ಥರ ಪಂಚ್ಕೊಳ್ಳಿಲ್ಲ ಅಂದ್ರೆ ರೌಂಡ್ ನೆಕ್ ಇಟ್ಟಾಗ ಪೈಪಿಂಗ್ ಮಾಡ್ತೀವಿ ಅಥವಾ ಹೆಮ್ಮಿಂಗ್ ಪಟ್ಟಿ ಹೊಲಿಸ್ತೀವಿ. ಇಲ್ಲಾಂದ್ರೆ ಈ ರೀತಿನೂ ಒಂಥರ ನಾವು ಸ್ಟಿಚ್ ಮಾಡ್ಬೋದು. ಭಾಳ ನೀಟ್ ಮಸ್ತ್ ಬರ್ತೈತೆ ನೋಡಿರಿ ಇದು ಫಿನಿಶಿಂಗ್. ಈ ಥರ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ನಾವು ಟರ್ನ್ ಮಾಡಿದ್ರೆ. ಇದು ನಾನು ಇವತ್ತು ನಿಮಗೆ ಪ್ರಿನ್ಸೆಸ್ ಕಟ್ ಹೊಲದ ತೋರ್ಸಾತೇನೆ ರೀ. ಇದ್ರದ್ದು ಕಟ್ಟಿಂಗ್ ನಾ ಹೋದ ವಿಡಿಯೋದಾಗ ಹಾಕೇನಿ, ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ರಿ. ಹಂಗೆ ಯಾರಿಗೆ ಗೊತ್ತಿಲ್ಲ, ನೀವು ಫಸ್ಟ್ ಟೈಮ್ ನೋಡೋರ್ಗಂತೂ ಗೊತ್ತಿರಲಿ, ಮೊದ್ಲಿಂದ ನೋಡ್ಕೊಂಡು ಬಂದವ್ರು ನನ್ನ ವಿಡಿಯೋ ನೋಡ್ತಿರ್ತೀರಲ್ಲ, ಅವರಿಗೆಲ್ಲ ಗೊತ್ತಿರ್ತೈತ್ರಿ. ನಾನು ಲೇಡೀಸ್ ಟೇಲರ್ ಅದೇನು ರೀ, ಆರಿ ವರ್ಕು ಮಷಿನ್ ವರ್ಕದು ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ನಿಮ್ಮ ಆರಿ ವರ್ಕ್ ಕ್ಲಾಸಸ್ಗಳು, ಮಷಿನ್ ವರ್ಕ್ ಕ್ಲಾಸಸ್ ಆಲ್ರೆಡಿ ಹಾಕೇನಿ. ಭಾಳ ಭಾಳ ಜನ ನೋಡಾತಾರ, ಕಲ್ಯಾತಾರ. ಹಂಗೆ ಟೇಲ್ರಿಂಗ್ ಕ್ಲಾಸ್ಗಳನ್ನ, ಟೇಲ್ರಿಂಗ್ ವಿಡಿಯೋಸ್ಗಳನ್ನ ಎಲ್ಲನೂ ಹಾಕಾತೇನೆ ರೀ. ಇನ್ನು ಮುಂದೆ ಬ್ಯೂಟಿ ಟಿಪ್ಸ್ಗಳನ್ನ ಹಾಕ್ತೀನಿ. ಆಮೇಲೆ ಲೇಡೀಸಿಗೆ ಸಂಬಂಧಪಟ್ಟಂಥ ಫ್ಯಾಷನ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳನ್ನ ಹಾಕ್ಕೊತ ಹೋಗ್ತೀನಿ. ಇದು ನೋಡ್ರಿ, ಈಗ ನಾನು ಬ್ಲೌಸ್ ಸ್ಟಿಚಿಂಗ್, ಈ ಥರ ಬ್ಲೌಸ್ ಸ್ಟಿಚಿಂಗ್ ಆದರೂ ಇದು different type of blouse stitching ಐತ್ರಿ. ಇದು ಭಾಳ ನೀಟ್ ಬರ್ತೈತ್ರಿ. ಈ ಥರ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ಟರ್ನ್ ಮಾಡಿ ನಾವು ತುದಿಗೆ ಹೊಲಿಗೆ ಹಾಕಬೇಕು. ನಾವು ಹಾಕೋಂಥ ಹೊಲಿಗೆನೂ ನೀಟಾಗಿರ್ಬೇಕು ನೋಡ್ರಿ. ಹೆಂಗೆ ಬೇಕಾದಂಗೆ ಹಾಕ್ಬಿಟ್ರೆ ಅಂದ್ರೆ ಚಲೋ ಆಗೋದಿಲ್ಲ ಬ್ಲೌಸ್. ಯದ್ವಾ ತದ್ವಾ ಹಾಕಿದ್ರೆ, ನೀಟಾಗಿ ಹೊಲಿಗೆ ಹಾಕಿದ್ರೆ ನಮ್ಗೆ ಬ್ಲೌಸು ನೀಟಾಗಿ ಬರ್ತೈತ್ರಿ. ಈಗ ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ ಪಾರ್ಟ್ ಅಟ್ಯಾಚ್ ಮಾಡಿ ಮೊದಲು ನಾನು ಅದನ್ನು ನೆಕ್ ಅನ್ನೋದನ್ನು ನೀಟಾಗಿ ಟರ್ನ್ ಮಾಡಿದ್ರಿ. ಇವಾಗ ಸುತ್ತಲೂ ಹೊಲಿಗೆ ಹಾಕಿ ಎಕ್ಸ್ಟ್ರಾ ಬಟ್ಟಿನ ಕಟ್ ಮಾಡಿ ತೆಗೆದು ಬಿಡೋದ್ರಿ. ಈಗ ಪ್ರಿನ್ಸೆಸ್ ಕಟ್ ಒಳಗೆ ಇದು ಫಸ್ಟ್ ಪಾರ್ಟ್ ನಾನು ಅದು ರೆಡಿ ಮಾಡ್ಕೊಂಡು ಇದೇ ಥರನ ನಾವು ಎರಡನೇ ಪಾರ್ಟು ಆ ಕಡೆ ಈ ಕಡೆ ಏನು ಎರಡನೇ ಪಾರ್ಟ್ ಇರ್ತೈತಲ್ರಿ, ಇದನ್ನು ನಾವು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿಬಿಟ್ಟು ಈಗ ಈ ಒಂದನೇ ಪಾರ್ಟ್ ಮತ್ತು ಎರಡನೇ ಪಾರ್ಟ್ ನಾವು ಎರಡನ್ನೂ ಜೋಡಿಸ್ಬಿಟ್ವಿ ಅಂದ್ರೆ ಫ್ರಂಟ್ ಪಾರ್ಟ್ ಕಂಪ್ಲೀಟಾಗಿ ರೆಡಿ ಆಗ್ತೈತ್ರಿ ಈ ಪ್ರಿನ್ಸೆಸ್ ಕಟ್ದು. ಇದ್ರದ್ದು ಕಂಪ್ಲೀಟ್ ವಿಡಿಯೋನ ಎಕ್ಸ್ಪ್ಲೇನ್ ಮಾಡಿ ನಾನು ನಿಮ್ಗೆ ಹೋದ ವಿಡಿಯೋದಾಗ ಹಾಕೀನಿ, ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ರಿ. ಭಾಳ ಮಸ್ತ್ ಕಟ್ಟಿಂಗ್ದು ವಿಡಿಯೋ ಐತದು. ಆಮೇಲೆ ಬಿಗಿನರ್ಸ್ ಕಲಿಬೇಕನ್ನೋರಿಗೆ ಇಂಪಾರ್ಟೆಂಟ್ ವಿಡಿಯೋ ಐತದು, ನೀಟಾಗಿ ಹೇಳ್ಕೊಟ್ಟೇನೆ ನೋಡ್ರಿ ನಾನು ಇದ್ರೊಳಗೆ. ಆಮೇಲೆ ನಿಮಗೆ ಫಸ್ಟ್ ಟೈಮ್ ನೀವು ನೋಡಾಕುಂತವ್ರಿಗೆ ಹೇಳಾತೇನೆ ರೀ, ನನ್ನ ವಿಡಿಯೋಸ್ಗಳು ಭಾಳ ಯೂಸ್ಫುಲ್ ವಿಡಿಯೋಸ್ಗಳು ಇರ್ತಾವೆ. ಅದಕ್ಕೆ ನೀವು ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಾಗ ಬೆಲ್ ಐಕಾನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಆಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಏನಾದರೂ ಡೌಟ್ಸ್ ಇದ್ರೆ, ಏನರ ನಿಮಗೆ ವಿಡಿಯೋಸ್ಗಳು ಬೇಕಾದ್ರೆ ನೆಕ್ಸ್ಟು ನೀವು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಅದ್ರ ತಕ್ಕಂಗೆ ವಿಡಿಯೋಸ್ಗಳನ್ನು ನಾನು ನಿಮ್ಗೆ ಹಾಕ್ತೀನಿ. ಏನರ ಡೌಟ್ಸ್ ಇದ್ರೆ ಅದ್ರೊಳಗನ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಆಮೇಲೆ ಈ ಥರ ನಾನು ಸ್ಟಿಚಿಂಗ್ ವಿಡಿಯೋಸ್ಗಳನ್ನು, ಕಟಿಂಗ್ ವಿಡಿಯೋಸ್ಗಳನ್ನ, ಆಮೇಲೆ ಥೇರಿ ಕ್ಲಾಸಸ್ಸು, ಈಗ ನಂದು ಟೇಲರಿಂಗ್ ಥೇರಿ ಕ್ಲಾಸಸ್ ಒಳಗೆ ಭಾಳ ಇಷ್ಟಪಟ್ಟು ನೋಡಾತಿದ್ರಿ ನೀವು. ಆಲ್ ಸೈಜಸ್ದು ನಾನು ವಿಡಿಯೋಗಳನ್ನ ಹಾಕೀನಿ. ಎಲ್ಲ ಸೈಜಸ್ದವ್ರದ್ದು ಎಷ್ಟೆಷ್ಟು ನಾವು ಚೆಸ್ಟ್ ಯಾವ ಸೈಜು ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ 28 ಸೈಜಿಂದ ಹಿಡಿದು 48 ಸೈಜ್ ತನಕನೂ ನಾವು ಶೋಲ್ಡರ್ ಡ್ರಾಪ್ ಆಗ್ಲಾರ್ದಂಗೆ ಆರ್ಮ್ ಹೋಲ್ದು ಡೌನ್ ಎಷ್ಟು ಮಾಡ್ಕೊಳ್ಳೋದು, ಶೋಲ್ಡ್ರ್ ಎಷ್ಟು ಇಟ್ಕೊಳ್ಳೋದು, ಶೋಲ್ಡ್ರ್ ವಿಡ್ತ್ ಎಷ್ಟು ಇಟ್ಕೊಳ್ಳೋದು, ನೆಕ್ ಎಷ್ಟು ಇಟ್ಕೊಳ್ಳೋದು ಎಲ್ಲನೂ ನಾನು ಕಂಪ್ಲೀಟಾಗಿ ಥೇರಿ ಕ್ಲಾಸ್ನ ಹಾಕೇನಿ, ಅದ್ರ ಕ್ಲಾಸಸ್ಗಳನ್ನ ಮಾಡಿ ಹಾಕೇನಿ. ಯಾರೆಲ್ಲ ನೋಡಿಲ್ಲ ವಿಡಿಯೋಸ್ಗಳನ್ನ ನೋಡಿರಿ, ಭಾಳ ಇಂಪಾರ್ಟೆಂಟ್ ವಿಡಿಯೋಸ್ಗಳದಾವು ಅವು. ಅಂದರೆ ಶೋಲ್ಡ್ರ್ ಡ್ರಾಪ್ ಆಗೋದು, ಆಮೇಲೆ ಆರ್ಮ್ ಹೋಲ್ ಕಡೆ ರಿಂಕಲ್ ಬರೋದು, ಇದ್ದ ಮೇನ್ ಪ್ರಾಬ್ಲಮ್ ನೋಡಿರಿ ಬ್ಲೌಸ್ ಒಳಗೆ. ಅವೆಲ್ಲ ಆಗಬಾರ್ದಂದ್ರೆ ನನ್ನ Sanvi fashion tech channel ಒಳಗಿರೋಂಥ ವಿಡಿಯೋಸ್ಗಳನ್ನ ನೀವು ನೋಡಿದರೆ ಏನಾಗ್ತೈತ್ರಿ, ಕಂಪ್ಲೀಟಾಗಿ ನೀವು ಬ್ಲೌಸ್ ಸ್ಟಿಚಿಂಗ್ ಅನ್ನೋದನ್ನು ಕಂಪ್ಲೀಟಾಗಿ ನೀವು ನೀಟಾಗಿ ಕಲಿತೀರಿ. ಆಮೇಲೆ ಇನ್ನು ನೆಕ್ಸ್ಟ್ ವಿಡಿಯೋಸ್ಗಳು ಬೇಕಾತಂದ್ರೆ ಯಾವ ಸೈಜಿಂದ ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ಬೇಕು, ಯಾವ ಪ್ಯಾಟರ್ನ್ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕಿದ್ರೆ ನಾನು ನಿಮ್ಗೆ ಅದ ತಕ್ಕಂಗೆ ನಿಮ್ಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ನಾನು ರಗಡ್ ಬ್ಲೌಸಸ್ಗಳಿರ್ತಾವೆ ರೀ, ಕಸ್ಟಮರ್ ಬ್ಲೌಸಸ್ದು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಬ್ಲೌಸ್ಗಳಿರ್ತಾವೆ. ಆ ಬ್ಲೌಸಸ್ಗಳನ್ನು ನಾನು ಕಟಿಂಗ್ ಮಾಡೋ ಮುಂದೆ ಸ್ಟಿಚಿಂಗ್ ಮಾಡೋ ಮುಂದೆ ನೀವು ಕೇಳಿದಂಥ ಕಮೆಂಟು ಅದಕ್ಕೆ ಮ್ಯಾಚ್ ಆತಂದ್ರೆ ನಾನು ಅದನ್ನು ವಿಡಿಯೋ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋ ಮುಂದೆ ವಿಡಿಯೋ ಮಾಡಿಬಿಟ್ಟು ನಿಮ್ಗೆ ಇದ್ರೊಳಗೆ ಬಿಡ್ತೀನಿ. ಅಂದ್ರೆ ನಿಮಗೂ ಒಂದು ಐಡಿಯಾ ಬರ್ತೈತಿ. ಈಗ ನಾನು ನಿಮ್ಮ ಸಲುವಾಗಿ ನಾ ಬೇರೆ ಬೇರೆ ಏನು ವಿಡಿಯೋ ಮಾಡಾತಿಲ್ಲ. ನಾನು ನಮ್ಮ Sanvi fashion tech ಒಳಗೆ ಕಸ್ಟಮರ್ ಬ್ಲೌಸ್ಗಳನ್ನ ಹೆಂಗೆ ಸ್ಟಿಚ್ ಮಾಡ್ತಿರ್ತೇನಲ್ಲ ಅದ ಸೇಮ್ ವಿಡಿಯೋಸ್ಗಳನ್ನ ಮಾಡಿಬಿಟ್ಟು ನಿಮಗೆ ಬಿಡ್ತೇನೆ. ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಹೆಂಗೆ ಸ್ಟಿಚ್ ಮಾಡತ್ತೀನಿ ಅನ್ನೋದನ್ನು ವಿಡಿಯೋ ಮಾಡಿಬಿಡ್ತೇನೆ ರೀ ಕಸ್ಟಮರ್ ಬ್ಲೌಸ್ಗಳನ್ನ. ಈಗ ಈ ಒಂದು ಬ್ಲೌಸ್ನು ಕಸ್ಟಮರ್ ಬ್ಲೌಸ ಇದು ಸಿಸ್ಟರ್ಸ್ದು ಇಬ್ಬರದು ಸೇಮ್ ಬ್ಲೌಸ್ ನಂಗೆ ಸ್ಟಿಚ್ ಮಾಡಿಕೊಡ್ರಿ, ಸೇಮ್ ಪ್ಯಾಟರ್ನ್ ಸ್ಟಿಚ್ ಮಾಡಿರಿ ಅಕ್ಕ ಅಂತ ಹೇಳಿ ಅಂದ ಬ್ಲೌಸ್ ಕೊಟ್ಟು ಕಳಿಸ್ಬಿಟ್ಟಿದ್ರು ಅವರು. ಅವರು ಸಹ ಬರಂಗಿಲ್ರಿ, ಹಂಗೆ ಬ್ಲೌಸ್ ಕೊಟ್ಟು ಕಳಿಸ್ಬಿಡ್ತಾರೆ ನೋಡ್ರಿ. ಯಾರು ಅವ್ರ ಸಿಸ್ಟರ್ ಅದು ಬರ್ತಿರ್ತಾರಲ್ರಿ, ಅವ್ರ ಕಡೆ ಹಂಗೆ ಬ್ಲೌಸ್ ಕೊಟ್ಟು ಕಳಿಸ್ಬಿಡ್ತಾರ್ರಿ ಅವರು. ಅವರು ನನಗೆ ಮೊಬೈಲ್ದಾಗ ಪ್ಯಾಟರ್ನು ಎಲ್ಲ ಕಳ್ಸಿರ್ತಾರೆ. ಅವ್ರು ಹೇಳಿದರು ಬ್ಯಾಕ್ ಸೈಡ್ ಇದೇ ಥರ ಪ್ಯಾಟರ್ನ್ ಇರಲಿ ಅಕ್ಕ, ಬ್ಯಾಕ್ ಸೈಡ್ ಇದು ಕೆಳಗಡೆ ಆ ಥರ ಸ್ವಲ್ಪ ಶೇಪ್ ಬರಲಿ, ಆಮೇಲೆ ರೌಂಡ್ ನೆಕ್ಕ ಇಡ್ರಿ. ಬಟ್ ನಮಗೆ ಏನು ಮಾಡ್ಬೇಕಂದ್ರೆ ಕೆಳಗಡೆ ವೆಸ್ಟ್ ಸೈಡ್ ಈ ಥರ ಶೇಪ್ ಬರಲಿ, ಆಮೇಲೆ ನಮಗೆ ಬ್ಯಾಕ್ ನಮ್ಗೆ ಸ್ವಲ್ಪ ಅವು ಹ್ಯಾಂಗಿಂಗ್ಸ್ ಏನಿರ್ತಾವಲ್ಲ ಅದನ್ನ ಬಟ್ಟೆ ಒಳಗೆ ಮಾಡಿರಿ, ಚಂದಾಗಿ ಗುಚ್ಚು ಮಾಡಿರಿ, ಜಾಸ್ತಿ ಜಾಸ್ತಿ ಮಾಡಿರಿ ಅಂತ ಹೇಳಿದ್ರು. ಅದನ್ನು ನಿಮಗೆ ಇದ್ರೊಳಗೆ ರೆಡಿ ಮಾಡಿ ತೋರಿಸ್ತೇನೆ. ಕಂಪ್ಲೀಟಾಗಿ ಸ್ಟಿಚಿಂಗ್ದು ನೀವು ಮಾಡೋದನ್ನ ನೋಡ್ಕೊತ ನನ್ನ ಮಾತುಗಳನ್ನ ಕೇಳ್ರಿ, ಭಾಳ ಯೂಸ್ಫುಲ್. ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರ್ತೇನೆ ಸ್ಟಿಚಿಂಗ್ ಬಗ್ಗೆನ. ಆಮೇಲೆ ನೆಕ್ಸ್ಟ್ ಇನ್ನು ಬ್ಯೂಟಿ ಟಿಪ್ಸ್ಗಳ ವಿಡಿಯೋಸ್ಗಳು ಭಾಳ ಚಲೋ ಚಲೋ ವಿಡಿಯೋಸ್ಗಳನ್ನ ಹಾಕೋದು ಅದೇನಿ. ಆಮೇಲೆ ಇದ್ರ ಮೇಲೆ ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋಸ್ಗಳು ಭಾಳ ಅದಾವು, ವರ್ಕಿಂಗ್ ವಿಡಿಯೋಸ್ಗಳು ಅದಾವು. ಏನಂದ್ರೆ ನನಗೊಂದು ಸ್ವಲ್ಪ ವಿಡಿಯೋ ಹಾಕೋದು ಡಿಲೇ ಆಯ್ತು. ಯಾಕಂದ್ರೆ ಈಗ ನಿಮ್ಗೆ ಗೊತ್ತಿರೋ ಹಂಗೆ ಮದ್ವೆ ಸೀಸನ್ ಐತಲ್ರಿ, ಈಗ 2-3 ತಿಂಗಳಂತೂ ಭಾಳ ಟೈಮ್ ಇಲ್ದಂಗೆ ಆಗ್ಬಿಟ್ಟೈತಿ. ಡೇ ಮತ್ತು ನೈಟ್ ಎರಡು ಟೈಮೂ ವರ್ಕ್ ಮಾಡತ್ತೀನಿ ರೀ ನಾನು. ಮಾಡಿದ್ರೂ ಕೆಲಸಗಳು ಭಾಳ ಅದಾವಲ್ರಿ, ಅದ್ರ ಸಲುವಾಗಿ ಹಂಗಾಯ್ತು. ಅದಕ್ಕೆ ನಾನೇನು ಮಾಡಿದೆ ಅಂದ್ರೆ ಸ್ವಲ್ಪ ಡಿಲೇ ಮಾಡಿದೆ. ಒಂದು ಸ್ವಲ್ಪ ಒಂದು ವಾರ ನಾನು ವಿಡಿಯೋಸ್ಗಳನ್ನ ಹಾಕೋದು ಆಗಲಿಲ್ಲ. ಅದಕ್ಕೆ ಎಲ್ಲ ವಿಡಿಯೋಸ್ಗಳನ್ನು ಮಾಡಿಟ್ಕೊಂಡೇನಿ, ನಿಮಗೆ ಈಗ ಹಾಕಾತೀನಿ. ನನ್ನ Sanvi fashion tech ಒಳಗೆ ನಾನು ನಿಮಗೆ ಒಂದು ವಿಡಿಯೋ ಹಾಕಿದ್ದೆ ಅಂದ್ರೆ ಯೂಸ್ಫುಲ್ ವಿಡಿಯೋನ ಹಾಕ್ಬೇಕಲ್ರಿ. ಏನೇನ್ರ ಅದು ಇದು ನಾನು ಕೆಲಸ ಮಾಡೋದು ವಿಡಿಯೋ ಮಾಡಿ ಹಾಕ್ಬಿಟ್ರೆ ಅಂದ್ರೆ ನಿಮಗೆ ಯೂಸ್ ಆಗೋದಿಲ್ಲ. ನಾನೀಗ ಈ ಒಂದು ವಿಡಿಯೋ ಹಾಕಿದ್ರೆ ನಿಮಗೆ ಏನಾಗ್ತೈತಿ, ಈ ಬ್ಲೌಸ್ ಸ್ಟಿಚ್ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತೈತಿ. ಆ ಥರ ನಾವು ವಿಡಿಯೋಸ್ ಹಾಕೋದ್ರಾಗೂ ನೀವು ವಿಡಿಯೋ ನೋಡೋದ್ರಾಗೂ ನಿಮಗೊಂದು ಯೂಸ್ಫುಲ್ ಇರಬೇಕು. ಯಾವುದ್ಯಾವ್ದ್ರ ವಿಡಿಯೋ ಹಾಕಿ ನಿಮಗೆ ಯೂಸ್ ಇಲ್ಲದ ವಿಡಿಯೋ ಹಾಕಿದ್ರೆ ನನಗೆ ಚಲೋ ಅನ್ಸಂಗಿಲ್ಲ. ನಾನು ನಮ್ಮ Sanvi fashion tech ಒಳಗೆ ಯೂಸ್ಫುಲ್ ವಿಡಿಯೋಸ್ ಹಾಕ್ಬೇಕು ಅನ್ನೋದನ್ನು ನನ್ನ ಆಸೆ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಡಿಲೇ ಆಗತ್ತಿತ್ತು ವಿಡಿಯೋ ಹಾಕೋದು. ಆಮೇಲೆ ಮದ್ವೆ ಸೀಸನ್ ಇರೋದ್ರಿಂದ ಈ ತಿಂಗಳಂತೂ ಈ ಮಂತ್ ಅಂತೂ ಭಾಳ ವರ್ಕ್ ಐತ್ರಿ. ಈ ಕಡೆ ಸ್ಟಿಚಿಂಗು ಮಾಡಬೇಕು, ಮತ್ತು ಆರಿ ವರ್ಕು ಮಾಡಬೇಕು, ಮಷಿನ್ ವರ್ಕು ಮಾಡಬೇಕು. ಆರಿ ವರ್ಕ್ ಮಾಡೋರು ಸ್ವಲ್ಪ ವರ್ಕರ್ಸ್ ಅದಾರ, ಬಟ್ ಅವ್ರದ್ದು ಜಾಸ್ತಿ ಎಲ್ಲ ಕಡೆನೂ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಅವ್ರು ಬೇರೆ ಎಲ್ಲಾರ್ದು ವರ್ಕ್ಗಳನ್ನು ಮಾಡಿಕೊಡ್ಬೇಕು, ನಂದು ಮಾಡಬೇಕು. ಆಮೇಲೆ ಮಷಿನ್ ವರ್ಕ್ ಅಂತೂ ರ್ಯಾಲ್ಸನ್ ಮಷಿನ್ ನಾನೇ ಮಾಡ್ತೇನೆ ರೀ. ಅದ್ರ ವರ್ಕ್ಗಳನ್ನು ಭಾಳ ಬಂದವ. ಅದ್ರ ಜೊತೆ ಪ್ಲಸ್ ನನ್ನಂತೂ ಸ್ಟಿಚಿಂಗ್ದು ಬ್ಲೌಸಸ್ಗಳಂತ್ರೂ ಇದ್ದ ಇರ್ತಾವ, ಯಾವಾಗಲೂ ಸೀಸನ್ ಇದ್ದರೂ ಇರ್ತಾವ, ಸೀಸನ್ ಇಲ್ಲಂದ್ರೂ ಇರ್ತಾವ ಸ್ಟಿಚ್ ಮಾಡೋ ಬ್ಲೌಸ್ಗಳು. ಇವಾಗ ಮದ್ವೆ ಸೀಸನ್ ಅಂತಂದ್ರೂ ಭಾಳ ಬ್ಲೌಸ್ಗಳು ಇರ್ತಾವ ಸ್ಟಿಚ್ ಮಾಡೋವು. ಹೀಗಾಗಿ ಕೆಲಸನೂ ಭಾಳ ಆಗ್ಬಿಡ್ತ್ರಿ ನನಗೆ. ನೋಡಿರಿ, ಇಷ್ಟೆಲ್ಲ ನಾನು ಸ್ಟಿಚ್ ಮಾಡ್ತೇನಂತೇನಿ. ನೀವು ಅನ್ಕೋಬೋದು ನಮ್ಮ Sanvi fashion tech ಅಂದ್ರೆ ಇವ್ರದ್ದು ದೊಡ್ಡ ಅಂಗಡಿ ಐತ್ ಬಿಡ ಅಂತ ನೀವು ಅನ್ಕೋಬೋದ್ರಿ. ಬಟ್ ನಾನು ನಿಮ್ಗೆ ಹೇಳಾತೀನಿ, ಮೊದ್ಲಿಗೆಲ್ಲ ನೋಡೋರಿಗೆ ಗೊತ್ತೈತ್ರಿ, ಈಗೀಗ ನೋಡೋರಿಗೆ ಹೇಳಾತೀನಿ. ನಂದಂತೂ ಶಾಪ್ ಇಲ್ಲ, ನಾ ಮನೆ ಒಳಗೆ ಸ್ಟಿಚ್ ಮಾಡ್ತೀನಿ. ಕೆಲವೊಬ್ರು ಅನ್ಕೋಬೋದು, ಕೆಲವೊಬ್ರದ್ದು ಅದು ಅನಿಸಿಕೆ ಇರ್ತೈತ್ರಿ, ಏನಂದ್ರೆ ಮನೆ ಒಳಗೆ ಸ್ಟಿಚ್ ಮಾಡಬಾರ್ದು, ಅವ್ರದ್ದೊಂದು ಸಪ್ರೇಟ್ ಶಾಪ್ ಇರಬೇಕು ಸ್ಟಿಚಿಂಗ್ ಮಾಡೋರಿಗೆ. ಇಷ್ಟೆಲ್ಲ ಕಸ್ಟಮರ್ ಬಂದು ಇವ್ರು ಇಷ್ಟೆಲ್ಲ ಸ್ಟಿಚಿಂಗ್ ಮಾಡ್ತಾರೆ ಅಂದ್ರೆ ಸಪ್ರೇಟ್ ಒಂದು ಶಾಪ್ ಆದ್ರನ ಚಲೋ, ಅದು ಮನೆ ಒಳಗೆ ಸ್ಟಿಚ್ ಮಾಡಬಾರ್ದು ಅಂತ ಕೆಲವೊಬ್ರು ಅಂತಾರೆ. ಮನೆ ಒಳಗಿದ್ರೆ ಸ್ವಲ್ಪ ಅವರಿಗೆ ಸ್ಟಿಚಿಂಗ್ ಕಡೆ ಕಾನ್ಸಂಟ್ರೇಟ್ ಇರಂಗಿಲ್ಲ ಅಂತ ಇನ್ನೂ ಸ್ವಲ್ಪ ಜನ ಅಂತಾರೆ. ಶಾಪ್ ಆದ್ರೆ ಅವ್ರಿಗೆ ಒಂದು ಟೈಮ್ ಇರ್ತೈತಿ, ಇಷ್ಟು ಟೈಮಿಗೆ ಹೋಗಿ ಇಷ್ಟು ಟೈಮಿಗೆ ಬಂದು ಸ್ಟಿಚ್ ಮಾಡಿ ಬರೋದು ಇಂಥ ಕಾನ್ಸಂಟ್ರೇಟ್ ಇರ್ತೈತಿ. ಮನೆಯೊಳಗಾದ್ರೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ ಒಳಗೆ ಸ್ಟಿಚಿಂಗ್ ಒಳಗೆ ತೊಂದರೆ ಆಗ್ಬೋದು ಅಂತ ಕೆಲವೊಬ್ಬರಿಗೆ ಅನಿಸಿಕೆ ಇರ್ತೈತಿ. ಇನ್ನೂ ಕೆಲವೊಬ್ರು ಏನಂತಾರೆ, ಮನೆಯೊಳಗೆ ಕತ್ರಿ ತೊಗೊಂಡು ನಾವು ಬಟ್ಟಿನ ಹಗಲೆಲ್ಲ ಕಟ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಕಟ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಇದು ಚಲೋ ಅಲ್ಲ, ಇದು ಮನೆಗೆ ಚಲೋ ಅಲ್ಲ ಅಂತ ಹಿಂಗೆ ಅಂತಾರೆ. ಬಟ್ ಅದೆಲ್ಲದಕ್ಕಿಂತನೂ ನಮ್ಗೆ ನಾನೇನು ಅನ್ಕೊಳ್ಳೋದಂದ್ರೆ, ನಮ್ಗೆ ಈ ಒಂದು ಟೇಲ್ರಿಂಗ್ ಕೆಲಸ ನಮ್ಗೆ ಕೈ ಹಿಡ್ದೈತಿ ಅಂದ್ರೆ ಆ ಟೇಲ್ರಿಂಗ್ ಕೆಲಸದಿಂದ ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಾತೇವಂದ್ರೆ ಅದ ನಮ್ಗೆ ಅದ್ರಿಂತ್ರ ನಮ್ಗೆ ಸಂಪಾದನೆ ಮಾಡಾತೇವಂದ್ರೆ ಅದ ನಮ್ಗೆ ಇದನ್ನ ಆಗ್ತೈತಲ್ರಿ. ನಾವು ಶಾಪ್ ಹಾಕಲಿ ಬಿಡಲಿ, ನಾವು ಅದ್ರಿಂತ್ರ ನಾವು ದುಡ್ಡನ್ನ ದುಡ್ಯಾಕೆ ಕುಂತೇವಿ ಅಂದ್ರೆ ಆಮೇಲೆ ನಮ್ಮ ಕಸ್ಟಮರ್ ನಾವು ಎಲ್ಲಿದ್ದರೂ ತೊಗೊಂಬಂದು ಹಾಕ್ತೀವಿ. ನಮ್ಮ ನೀಟ್ನೆಸ್ಸು ನಮ್ಮದು ಫಿನಿಶಿಂಗು ನೋಡಿ ಅವ್ರು ತಂದು ಹಾಕಿದ್ರೆ ತಂದು ಹಾಕ್ತಾರೆ ರೀ. ನಾವು ಎಲ್ಲಿದ್ದರೂ ತೊಗೊಂಬಂದು ಕೊಡ್ತಾರೆ ನಮ್ಗೆ ಬ್ಲೌಸಸ್ಗಳನ್ನ, ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಶಾಪ್ ಹಾಕ್ಲಿಕ್ಕೂ ನಮ್ಗೆ ಮನೆಯೊಳಗೆ ಸ್ವಲ್ಪ ಸಪೋರ್ಟ್ ಬೇಕಾಗ್ತೈತಿ. ಎಲ್ಲರ ಸಪೋರ್ಟ್ ಇದ್ರೆ ನಾವು ಶಾಪ್ ಹಾಕಲಿಕ್ಕೆ ಚಲೋ ಆಗ್ತೈತಲ್ರಿ. ಮಕ್ಳು ಸಣ್ಣವಿದ್ರೂ ಶಾಪ್ ಮೇಂಟೈನ್ ಮಾಡೋದು, ಈ ಕಡೆ ಮನಿನೂ ಮೇಂಟೈನ್ ಮಾಡೋದು ಅಂದ್ರೆ ಪ್ರಾಬ್ಲಮ್ ಆಗಿಬಿಡ್ತೈತೆ ರೀ. ಎರಡೂ ಮೇಂಟೈನ್ ಮಾಡೋದು ಪ್ರಾಬ್ಲಮ್ ಆಗಿಬಿಡ್ತೈತಿ. ಹಾಗಾಗಿ ನಮ್ಮ ಮನೆ ಅನ್ನೋದು ಮೇನ್ ರೋಡ್ದಾಗ ಇರೋದ್ರಿಂದ ನಾ ಏನು ಮಾಡ್ತೇನೆ ರೀ, ನನಗರ ಕಸ್ಟಮರ್ಗೆ ಏನು ಕಡ್ಮೆನೇ ಇಲ್ಲರಿ, ಎಲ್ಲರೂ ಗುರ್ತಿಸ್ಕೊಂಡು ಬಂದು ಹಾಕ್ತಾರೆ ರೀ. ಮೊದ್ಲಿಂತ್ರ ನಾನು 10-12 ವರ್ಷದಿಂದ ಸ್ಟಿಚಿಂಗ್ ಮಾಡತ್ತೀನಿ ಅಂಥೇಳಂದು ಎಲ್ಲರೂ ನನ್ನ ಎಲ್ಲ ಕಸ್ಟಮರು ನನ್ಗೆ ಬಂದು ಹಾಕತ್ತಾರೆ ರೀ. ನೀಟಾಗಿ ನಾನು ಹೊಲಿದು ಕೊಡೋದ್ರಿಂದ ನನ್ಗೆ ಈ ಕಡೆ ಧಾರವಾಡ ಸೈಡ್ ಹಳ್ಳಿ ಕಡೆ ಇರೋರೆಲ್ಲನೂ ನನ್ನ ಕಡೆನೇ ತೊಗೊಂಬಂದು ಹಾಕ್ತಾರೆ. ಇಲ್ಲ ಅವರು ಒಮ್ಮೆ ಬ್ಲೌಸಸ್ಗಳನ್ನ ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ ನನ್ಗೆ. ಆಮೇಲೆ ಮನೆಯೊಳಗೆ ಕುತ್ಕೊಂಡು ಡಿಸೈನ್ಸ್ಗಳನ್ನ ಹೇಳೋದು, ಈ ಬ್ಲೌಸಿಗೆ ಈ ಡಿಸೈನ್ ಮಾಡಿರಿ, ಈ ಬ್ಲೌಸಿಗೆ ವರ್ಕ್ ಮಾಡಿ, ಈ ಬ್ಲೌಸಿಗೆ ಪ್ಯಾಟರ್ನ್ ಮಾಡಿ ಹೊಲೀರಿ, ಈ ಥರ ಎಲ್ಲ ಹೇಳಿ ಅವರು ಕಂಪ್ಲೀಟಾಗಿ ನನ್ಗೆ ಬ್ಲೌಸ್ಗಳನ್ನ ಕೊಟ್ಟಿರ್ತಾರೆ. ಹಿಂಗೆ ನನಗೆ ಬ್ಲೌಸ್ಗಳಿಗೆ ಏನು ಕಮ್ಮಿ ಇಲ್ಲ, ವರ್ಕ್ ಮಾಡೋದನ್ನು ಕಮ್ಮಿ ಇಲ್ಲ. ನನಗೆ ವರ್ಕರ್ಸ್ನು ಇಟ್ಕೊಂಡೇನಿ. ವರ್ಕರ್ಸು ಕೆಲವೊಮ್ಮೆ ನಮ್ಮ ಕಡೆನೂ ಅವ್ರು ನೋಡಬೇಕು, ಅವರು ಪರ್ಸ್ನಲ್ ಸ್ಟಿಚಿಂಗ್ ಮಾಡೋವಿರ್ತಾವೆ, ಪರ್ಸ್ನಲ್ ಅವ್ರದ್ದು ವರ್ಕ್ ಮಾಡೋದಿರ್ತೈತೆ ರೀ, ಅದನ್ನು ಅವ್ರು ಮೇಂಟೈನ್ ಮಾಡಬೇಕು, ನನ್ನ ಕೆಲಸನೂ ಅವ್ರು ಮಾಡಿಕೊಡ್ಬೇಕು. ಹೀಗಾಗಿ ನನಗೂ ಒಂದು ಸ್ವಲ್ಪ ವರ್ಕ್ ಅವರು ಮಾಡಿರ್ತಾರೆ, ನಾನು ಮಾಡ್ತೀನಿ. ನನಗೆ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆಗಿಬಿಡ್ತೈತೆ ನೋಡಿರಿ. ಈಗ ಮದ್ವೆ ಸೀಸನ್ ಇತ್ತಂದ್ರೂ ಜಾಸ್ತಿ ಕೆಲಸ ಆಗಿಬಿಡ್ತು.
ಮೇನ್ ಏನು ಇಂಪಾರ್ಟೆಂಟ್ ಅಂತಂದ್ರೆ ನಾವು ಶಾಪ್ ಹಾಕಲಿ ಬಿಡಲಿ, ಮನೆ ಒಳಗೆ ನಮ್ಗೆ ಕೆಲಸ ಮಾಡೋಕ್ಕಂತ ಬ್ಲೌಸ್ಗಳು ಬರ್ತಾವಂದ್ರೆ ನಾವು ಮಾಡ್ಕೊಂಡು ಹೋಗಕ್ಕೆ ಏನು ತಪ್ಪಿಲ್ಲ ರೀ. ಶಾಪ್ ಹಾಕಿದ್ರೂ ಮೇಂಟೈನ್ ಮಾಡೋದು ಭಾಳ ಪ್ರಾಬ್ಲಮ್ ಆಗ್ತೈತಿ. ಯಾಕಂದ್ರೆ ಸಣ್ಣ ಮಕ್ಳಿದ್ವು ಅಂದ್ರೆ ಮನೆಯೊಳಗನ ಅವ್ರನ್ನೂ ಮೇಂಟೈನ್ ಮಾಡಬೇಕು, ಮತ್ತು ಮ್ಯಾಗ ಇದು ಹೊಲಿಯೋದನ್ನು ಮೇಂಟೈನ್ ಮಾಡ್ಬೇಕಂದ್ರೆ ಮನೆಯೊಳಗಾದ್ರೆ ಏನಾಗ್ತೈತಿ, ಮಕ್ಕಳು ಅಲ್ಲೇ ಇರ್ತಾವು, ನಾವು ಕೆಲಸನೂ ಮಾಡ್ಕೋತೀವಿ, ಮನೆ ಕೆಲಸನೂ ಆಗ್ತೈತಿ, ನಾವು ಸ್ಟಿಚಿಂಗು ಮಾಡ್ತೀವಿ. ನಾವು ಲಘು ಲಘು ನಾವು ಮನೆ ಕೆಲಸ ಮುಗಿಸ್ಕೊಂಡು ಸ್ಟಿಚಿಂಗ್ ಮಾಡತ್ರ ಸ್ಟಿಚಿಂಗ್ ಅಂತ ನಾವು ಟೈಮ್ ಕೊಟ್ಟರೆ ಏನೂ ಪರವಾಗಿಲ್ಲ ಅಂತ ನನಗೆ ಅನಿಸ್ತೈತ್ರಿ, ನನ್ನ ಅನಿಸಿಕೆ. ಇನ್ನು ಕೆಲವೊಬ್ರು ಏನಂತಾರೆ, ಶಾಪ್ ಹಾಕಿದ್ರೆ ಪ್ರೊಫೆಷನಲ್ ಆಗ್ತೈತಿ, ಜಾಸ್ತಿ ಜನ ಗುರುತಿಸ್ತಾರೆ, ಆಮೇಲೆ ಇಷ್ಟು ಚೆನ್ನಾಗಿ ಎಲ್ಲ ಸ್ಟಿಚ್ ಮಾಡ್ತೀರಿ, ನೀವು ಒಂದು ಶಾಪ್ ಹಾಕ್ರಿ ಅಂತಂತಾರೆ. ಇದು ನಂದು ಜೀವನದಾಗ ಭಾಳ ದೊಡ್ಡ ಕನಸು ಐತ್ರಿ. ನೋಡ್ಬೇಕ್ರಿ ನಾನು ಯಾವಾಗ ಶಾಪ್ ಹಾಕ್ತೀನಿ, ಅದೇ ನನ್ನ ದೊಡ್ಡ ಕನಸು ಐತಿ. ಆ ರೀತಿ ನಾ ಶಾಪ್ ಹಾಕಿದೆ ಅಂದ್ರೆ ನಿಮಗಂದ್ರೂ ಇದ್ರೊಳಗೆ ತೋರಿಸ್ತೀನಿ. ನಂದು ಕನಸು ಅಂದ್ರೆ ಅದ, ನಾ ಒಂದು ಶಾಪ್ ಹಾಕಬೇಕು, ನಂದು ಟೇಲ್ರಿಂಗ್ದಂತ ಒಂದು ಸಪ್ರೇಟ್ ಶಾಪ್ ಇರ್ಬೇಕಂತ ನಂಗೆ ಭಾಳ ಆಸೆ ಐತಿ. ಅಂದರೂ ಈಗೂ ಏನು ನನಗೆ ಕಮ್ಮಿ ಇಲ್ಲ, ಮನೆ ಒಳಗೆ ಜಾಸ್ತಿ ಬ್ಲೌಸಸ್ಗಳು ಇರ್ತಾವೆ. ಈ ಒಂದು ಬ್ಲೌಸ್ ಏನೈತಲ್ರಿ, ಇದು ಒಂದು ನ್ಯೂ ಪ್ಯಾಟರ್ನ್ ಬ್ಲೌಸ್ ಐತೆ ನೋಡ್ರಿ. ಕಸ್ಟಮರ್ ನಂಗೆ ಕಸ್ಟಮೈಸ್ ಮಾಡಿದ್ರಿ ಅವರು, ಈ ರೀತಿ ಈ ರೀತಿನ ಬರ್ಬೇಕಿದು ನೆಕ್, ಆಮೇಲೆ ಈ ರೀತಿನ ಮಾಡಿಕೊಡ್ರಿ ಅಕ್ಕ, ಬ್ಯಾಕ್ ಹುಕ್ಸ್ ಮಾಡಿರಿ, ಫ್ರಂಟ್ ಪ್ರಿನ್ಸಸ್ ಕಟ್ಟ ಇರಲಿ, ನೀಟಾಗಿ ಆಗ್ತೈತಿ, ಚಂದ ಕಾಣಿಸ್ತೈತಿ ಅಂತ ಅವರಾಗಿನ ಹೇಳಿದ್ರಿ. ಕೆಲವೊಂದು ಕಸ್ಟಮರ್ ಅವರು ಡಿಸೈನ್ಸ್ ಹೇಳ್ತಾರೆ, ಇನ್ನೂ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ರೀ, ಐಡಿಯಾ ಅನ್ನೋದು ಇರೋದಿಲ್ಲ ರೀ. ಅವಾಗ ನಾವು ಅವರಿಗೆ ಡಿಸೈನ್ ಮಾಡಿ ಹೇಳಬೇಕಾಕೈತ್ರಿ. ಡಿಸೈನ್ ಅಂದ್ರೆ ಪ್ಯಾಟರ್ನ್ ಡಿಸೈನ್ ಬೇಕೋ ಬ್ಲೌಸ್ ನಿಮ್ಗೆ, ಅಥವಾ ನಿಮ್ಗೆ ಆರಿ ವರ್ಕ್ ಮಷಿನ್ ವರ್ಕ್ ಬೇಕೋ ಅನ್ನೋದನ್ನು ನಾವು ಡಿಸೈನ್ ಮಾಡಬೇಕಾಗ್ತೈತಿ, ಹೇಳ್ಬೇಕಾಕೈತ್ರಿ. ಆಮೇಲೆ ಈ ರೀತಿ ಬ್ಲೌಸ್ ಬೇಕೇನು ನಿಮ್ಗೆ ಅಂಥೇಳಿ ನಮ್ಮದು ಒಂದು ಬರ್ಕೋತಿರ್ತೇವಲ್ರಿ ಡೈರಿ ಒಳಗೆ, ಅವ್ರಿಗೆ ಡ್ರಾ ಮಾಡಿ ತೋರಿಸ್ಬೇಕಾಕೈತಿ ನೋಡ್ರಿ. ಅಂದ್ರೆ ಅವ್ರಿಗೆ ಒಂದು ಐಡಿಯಾ ಬರ್ತೈತ್ರಿ. ಈ ರೀತಿ ಎಲ್ಲ ನಾವು ಡ್ರಾ ಮಾಡಿ ತೋರಿಸೋದು, ಅವ್ರಿಗೆ ಐಡಿಯಾ ಕೊಡೋದು, ಈ ರೀತಿ ಬರ್ಬೇಕೇನ್ರಿ ನಿಮ್ಗೆ ಬ್ಲೌಸು, ಅಥವಾ ನಿಮ್ಗೊಂದು ಡ್ರೆಸ್ಸು ಈ ರೀತಿ ಬರ್ಬೇಕೇನು ಅಂತೇಳಿ ಡ್ರಾ ಮಾಡಿ ತೋರಿಸೋದನ್ನು ನಾವು ಕಲ್ಕೊಂಡಿರ್ಬೇಕ್ರಿ. ಸ್ಕೆಚಿಂಗ್ ಅನ್ನೋದು ನಾವು ಕಲ್ಕೊಂಡಿರ್ಬೇಕ್ರಿ ಟೇಲರ್ಸ್. ಅಂದ್ರೆ ನಮಗೆ ಕಸ್ಟಮರ್ ಅಟ್ರ್ಯಾಕ್ಟ್ ಮಾಡೋಕೆ ಈಸಿ ಆಗ್ತೈತೆ ನೋಡ್ರಿ. ಈ ಒಂದು ಬ್ಲೌಸ್ ಭಾಳ ಚಲೋ ಬಂತ್ರಿ. ನಿಮ್ಗೆ ಫಸ್ಟ್ ತೋರ್ಸೇನಲ್ರಿ, ಆ ಬ್ಲೌಸ್ ಅಷ್ಟು ಮಸ್ತ್ ಲುಕ್ ಐತೆ ನೋಡ್ರಿ, ಅದು ಚಂದ ಕಾಣಿಸ್ತೈತಿ, ಆ ಕಸ್ಟಮರಿಗೂ ಇಷ್ಟ ಆಯ್ತು. ಈ ಬ್ಲೌಸ್ಗಳನ್ನ ನೋಡಿ ನನ್ನ ಕಡೆ ಒಂದು 10-20 ಬ್ಲೌಸ್ಗಳನ್ನ ಹೊಲ್ಸ್ಯಾರ ಇದ ಪ್ಯಾಟರ್ನದ್ದು. ಇವತ್ತು ವಿಡಿಯೋ ಮಾಡಿಟ್ಟು ಭಾಳ ದಿನ ಆಗಿತ್ತು, ನಿಮಗೆ ಬಿಡಬೇಕು, ಶೇರ್ ಮಾಡ್ಬೇಕಂದ್ರೆ ನನಗೆ ಆಗಿದ್ದೇ ಇಲ್ಲ ಕೆಲಸದ ಸಲುವಾಗಿ. ಇವತ್ತು ನಾನು ನಿಮ್ಗೆ ಶೇರ್ ಮಾಡತ್ತೀನಿ. ಈ ವಿಡಿಯೋ ನಿಮ್ಗೆ ಭಾಳ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡೇನಿ. ಈ ಸ್ಟಿಚಿಂಗ್ದು ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಸ್ಟಿಚಿಂಗ್ ವಿಡಿಯೋದು ಬ್ಲೌಸ್ದು ಇದ್ರ ಕಟಿಂಗ್ ವಿಡಿಯೋ ಹೋದ್ಸಲ ಹಾಕೀನಿ, ಯಾರೆಲ್ಲ ನೋಡಿಲ್ಲ ನೋಡ್ರಿ. ಈಗ ನೋಡ್ರಿ, ನಾನು ಬ್ಯಾಕ್ ಸೈಡ್ದು ಎಷ್ಟು ಲೆಂತ್ ಐತಿ ನೋಡ್ಕೊಂಬಿಟ್ಟು ಫ್ರಂಟ್ ಸೈಡ್ ಇದನ್ನು ಬೆನ್ ಪಟ್ಟಿಗೆ ಮತ್ತು ಇದು ಫ್ರಂಟ್ದು ನಾನು ಅಟ್ಯಾಚ್ ಮಾಡಕ್ಕಂತ ಹೇಳಂದು ಎಕ್ಸ್ಟ್ರಾ ಪಟ್ಟಿ ಅಟ್ಯಾಚ್ ಮಾಡತ್ತೀನಿ ರೀ. ಇದನ್ನು ಮತ್ತೆ ನಾವು ಟರ್ನ್ ಮಾಡಿಬಿಡ್ಬೇಕ್ರಿ.
ಈ ರೀತಿ ನೀವು ನಾನು ಸ್ಟಿಚ್ ಮಾಡೋದನ್ನ ನೋಡಿಕೊಂಡು ನೀವು ಸಹ ಇದೇ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ಹಂಗೆ ಸ್ಟಿಚ್ ಮಾಡಿರಿ. ಅಂದ್ರೆ ಬ್ಲೌಸು ಕಸ್ಟಮರ್ ಏನು ಮಾಡ್ತಾರೆ, ನೀಟ್ ಫಿನಿಶಿಂಗ್ ಬಂದ್ರೆ ಅವರು ಮತ್ತು ನಿಮಗೆ ತಂದ ಬ್ಲೌಸಸ್ಗಳನ್ನ ಹೊಲ್ಯಾಕೆ ಕೊಡ್ತಾರೆ. ನಂದು ಒಂದು ಚಾನಲ್ದಾಗ ನಾನು ಕಂಪ್ಲೀಟಾಗಿ ಎಲ್ಲ ಥರದ ಪ್ಯಾಟರ್ನ್ ಬ್ಲೌಸ್ಗಳನ್ನ ಹೆಂಗೆ ಹೊಲಿಯೋದು, ಅದ್ರೊಳಗೆ ಏನೇನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇರ್ತಾವು ಅಂತ ನಿಮ್ಗೆ ಹೇಳ್ಕೊಡ್ಕೊತ ಹೋಗ್ತೀನಿ. ನನ್ನ ಚಾನಲ್ ನೀವು ತಪ್ಪದ ನೋಡಿರಿ, ಸ್ಕಿಪ್ ಮಾಡ್ದೆ ನೋಡಿರಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ಇನ್ಫಾರ್ಮೇಷನು, ಆಮೇಲೆ ಹೆಂಗೆ ಸ್ಟಿಚ್ ಮಾಡತ್ತೇನೆ ಅನ್ನೋದು ಗೊತ್ತಾಗೋದಿಲ್ಲ. ನನ್ನ ಎಲ್ಲ ಸ್ಟಿಚಿಂಗ್ ವಿಡಿಯೋಸು ಕಸ್ಟಮರ್ ಬ್ಲೌಸ್ನ ಏನು ಸ್ಟಿಚ್ ಮಾಡ್ತೀನಲ್ರಿ, ಅದ ವಿಡಿಯೋಸ್ಗಳನ್ನು ನಿಮ್ಗೆ ಶೇರ್ ಮಾಡಿರ್ತೀನಿ. ಅಂದ್ರೆ ಮತ್ತು ನಾನು ನೀಟಾಗಿನ ಹೊಲಿಬೇಕಲ್ರಿ, ನೀಟಾಗಿ ಹೆಂಗೆ ನಾ ಕಸ್ಟಮರ್ ಬ್ಲೌಸ್ ಹೊಲಿತೀನಿ ಅದ ಬ್ಲೌಸ್ಗಳನ್ನ ನಾನು ನಿಮ್ಗೆ ಇಲ್ಲಿ ತೋರಿಸಿರ್ತೇನೆ ನೋಡಿರಿ. ಪಂಚ್ಕೊಳ್ಳೋದು ಫ್ರಂಟ್ ಸೈಡು ಅಷ್ಟು ನೀಟಾಗಿ ಬಂದೈತಿ. ಅವ್ರದ್ದು ಶಾರ್ಟ್ ಸ್ಲೀವ್ಸ್ ಅಟ್ಯಾಚ್ ಮಾಡಕ್ಕೆ ಹೇಳಿದ್ರಿ. ಆಮೇಲೆ ಇದಿಷ್ಟೆಲ್ಲ ಕೆಲಸ ಆದಮೇಲೆ ಮತ್ತೇನು ಇಲ್ಲ ರೀ, ಇದನ್ನು ಫಿನಿಶಿಂಗ್ ನಾವು ಫಿಟ್ಟಿಂಗ್ ಮೂಲಕ ಫಿನಿಶಿಂಗ್ ಕೊಟ್ಬಿಟ್ರೆ ಈ ಒಂದು ಬ್ಲೌಸ್ದು ಸ್ಟಿಚಿಂಗ್ದು ವಿಡಿಯೋ ಕಂಪ್ಲೀಟ್ ಆಗ್ತೈತ್ರಿ. ಇದನ್ನು ನಾನು ಫಿಟ್ಟಿಂಗ್ ಮಾಡಿ ಈ ಬ್ಲೌಸ್ನ ಕಂಪ್ಲೀಟ್ ಮಾಡಿದ್ದೆ ರೀ. ಇಲ್ಲಿ ಒಂದು ಸ್ವಲ್ಪ ಸ್ಟ್ರಕ್ ಆಗೈತೆ ರೀ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.